ಒಂದ್ ಕಾಲದ ಹಳೆಯ ಕಥೆ ಕೇಳಲಾ? ಒಂದು ಕಾಲದಲ್ಲಿ ಚೀನಾದಲ್ಲಿ ಮೂವರು ಹಳೆಯ ಸ್ವಾಮಿಗಳಿದ್ರು. ಅವರ ಹೆಸರೇನೂ ಗೊತ್ತಿಲ್ಲ, ಏಕೆ ಅಂದ್ರೆ ಅವರು ತಮ್ಮ ಹೆಸರು ಯಾರಿಗೂ ಹೇಳಲಿಲ್ಲ. ಎಲ್ಲೆಲ್ಲೂ ಜನ ಅವರುನ ನಗು ನಗು ಸ್ವಾಮಿಗಳು ಅಂತ ಕರೀತಿದ್ರು. ಇವರು ಮಾಡ್ತಿರೋದೇ ಒಂದೇ ಕೆಲಸ, ಊರು ಊರಿಗೆ ಹೋಗಿ ನಿಂತುಕೊಂಡು ಜೋರಾಗಿ ನಗ್ತಾ ಇರ್ತಿದ್ರು. ಒಂದು ಊರಿಗೆ ಹೋದ್ರೆ ಊರ ಮಧ್ಯಕ್ಕೆ ಬಂದು ನಗ್ತಾ ಶುರು ಮಾಡ್ತಿದ್ರು. ಆದ್ರೂ ಆಗ್ಲಾ ಜನ ನೋಡಿ ಇವ್ರೇನು ಮಾಡ್ತಿರೋದು ಅಂತ ತೊಂದುಕೊಂಡು ಫಸ್ಟ್ ಹಾಗೆ ನೋಡ್ತಿದ್ರು. ಬಟ್ ನಾ ಇವ್ರ ನಗು ಕಂಟೇಜಿಯಸ್ ಅಂತೆ, ಇದ್ದಕ್ಕಿದ್ದಂತೆ ಎಲ್ಲರೂ ನಗ್ತಾ ಶುರು ಮಾಡ್ತಿದ್ರು. ಎಲ್ರೂ ಅಲ್ಲಿ ನಗುವಿನ ಸಮಾರಂಭ ಶುರುವಾಯ್ತು. ಅವರ ಮಾತಲ್ಲ, ಉಪದೇಶ ಇಲ್ಲ, ಯಾಕೆಂದ್ರೆ ಅವರು ಯಾರ ಜೊತೆಗೂ ಮಾತಾಡೋದಿಲ್ಲ. ಏನು ಮಾಡ್ತಿದ್ರು ಅಂದ್ರೆ ನಗ್ತಿದ್ರು. ಜನರಿಗಾದರೂ ಹಸಿವಾಗೋಷ್ಟರಲ್ಲಿ ನಗ್ನು ಬರುತ್ತಿತ್ತು. ಹೀಗೆ ಹಳ್ಳಿ ಹಳ್ಳಿ ಹೋಗ್ತಾ ವರ್ಷಗಳಿಂದ ನಗಿಸಿ ಜನ ಮಜಾ ಮಾಡಿಸ್ಕೊಳ್ತಿದ್ರು. ಆದ್ರೆ ಒಂದು ದಿನ ಉತ್ತರ ಚೀನಾದ ಒಂದು ಊರಿಗೆ ಹೋಗಿದ್ದು, ಅಲ್ಲಿ ಏನಾಯ್ತು ಅಂದ್ರೆ ಅವರಲ್ಲಿ ಒಬ್ಬ ಸನ್ಯಾಸಿ ಸತ್ ಹೋದ್. ಜನ ಶಾಕ್. ಹತ್ರ ಹತ್ರ ಹತ್ತಿರದ ಹಳ್ಳಿಗಳಿಂದ ಓಡೋದು ಬಂದ್ರು, ಎಲ್ಲಾ ಕೆಲಸ ಬಿಟ್ಟು. ಅವರು ಅನ್ಸಿದ್ರು, ಇವರಿಗೆ ಇಷ್ಟೊಂದು ಹತ್ತಿರದನ್ನು ಕಳೆದುಕೊಂಡಿದ್ರು. ಬಾಯ್ ಬಾಯ್ ಹೇಳ್ತಾ ಕನಸು ಕಾಣ್ತಾ ಅಳ್ತಿರ್ತಾರೆ ಅನ್ಕೊಂಡೆ, ಆದ್ರೆ ಏನಾಯ್ತು ಗೊತ್ತಾ? ಬಾಕಿ ಇಬ್ಬರು ಸನ್ಯಾಸಿಗಳು ಇನ್ನೂ ಜೋರಾಗಿ ನಗ್ತಾ ಇದ್ರು. ಜನಾಂಗ ಕೇಳ್ತಿದ್ರು, ಏನ್ ಅಯ್ಯ, ನಿಮ್ಮ ಒಬ್ಬ ಫ್ರೆಂಡ್ ಸತ್ತಿದ್ದಾನೆ, ಇಷ್ಟು ಖುಷಿ ಎಂತ? ಅವರು ನಗು ನಗ್ತಾ ಹೇಳಿದ್ರು, ನಿನ್ನೆ ಈ ಬಡ್ವನು ಹೇಳಿದ್ಲಾ, ನಾನು ಮೊದಲು ಸಾಯ್ತೀನಿ, ನೀವು ಇನ್ನು ಕೊನೆಗೆ ಸಾಯ್ತೀರಾ ಅಂತ. ಈಗ ಗೆದ್ನಾ? ಅವನ ಬೇಟ್ ಗೆದ್ನಾ? ಹೇಗಿರ್ಲಿ ನಗ್ಬೇಕಲ್ಲ. ಅವನ ಜೊತೆ ಒಂದು ವೈಶಿಷ್ಟ್ಯವಿತ್ತು. ಸಾಯೋದಕ್ಕೂ ಮೊದಲು ಒಂದು ಇಯತ್ತು ವಿಲ್ ಬರೆದುಕೊಂಡಿದ್ನು. ನನ್ನ ಶವ ಬದಲಾಯಿಸಬೇಡಿ, ಹಳೆ ಬಟ್ಟೆ ತಾನೇ ಇರ್ಲಿ. ಈ ಲೋಕದ ತೊಳೆಯೇನು ನನ್ನೇ ತಗೊಳ್ಳಿಲ್ಲ, ನಾನಂದಿದ್ದೆ ನಗುತ್ತ ನಗುತ್ತ ಅಂತ ಬರೆದುಕೊಂಡಿದ್ನು. ಆಮೇಲೆ ಅವನ ಶವ ಹಾಗೆ ಪೀರೆಗೆ ಇಟ್ರು. ಬೆಂಕಿ ಹಚ್ಚಿದ್ ಆಗ ಅದ್ ಏನ್ ಜಾಡು ಗೊತ್ತಾ? ಅವನ ಬಟ್ಟೆಯೊಳಗೆ ಪಟಾಕಿ ಹಾಕಿರ್ತಿದ್. ಶ್ವಾಸ್ ಹೋದ್ರೂ ಜೋಕ್ ಬಿಡ್ಲಿ ಅಲ್ವಾ? ಬಣ್ಣ ಬಣ್ಣದ ಪಟಾಕಿ ಬಿನ್ನಾಲಿ ಸಿಡಿಯೋದೇ ಶುರು. ನಡು ಊರೇ ಹಸಿವ ಹೋದ್ರು ನೋಡಿ, ಅಬ್ಬಬ್ಬಾ. ಬಾಕಿ ಇಬ್ಬರು ಸ್ವಾಮಿಗಳು ಇನ್ನೂ ನಗ್ತಾ ಇದ್ರು. ಈ ಬಾರಿ ಹಳ್ಳದ ಜನ ಕೂಡ ಒಂದೇ ನಗುವಿನ ಮಜಾ. ಆಂದ್ ಮೊರಲ್ ಏನ್ ಗೊತ್ತಾ? ಬದುಕಲ್ಲಿ ಏನೇ ಆಗ್ಲಿ ಜೋರಾಗಿ ನಗು. ಸಂಕಷ್ಟ ಬಂದ್ರೂ ಗ್ಲಾಸ್ ತೆಗೆದುಕೊಂಡು ಅದನ್ನ ನೋಡಿ ನಗ್ಬಿಡೋ. ನಗು ಅಂದ್ರೆ ಪ್ರಾಣ ಬಂಗಾರ. ಅದು ನಿಜವಾದ ಔಷಧ.